Shrikrishna ಮಠದಲ್ಲಿ ಅಶ್ವೀಷ ಮಾಸದ ಶುದ್ಧ ಏಕಾದಶಿಯಿಂದ ಕಾರ್ತಿಕ ಶುದ್ಧ ಏಕಾದಶಿಯವರೆಗೆ ಪಶ್ಚಿಮ ಜಾಗರ ಪೂಜೆಯು ನಡೆಯುತ್ತದೆ. ಆಷಾಢ ಶುದ್ಧ ಏಕಾದಶಿಯಿಂದ ಭಗವಂತ ಯೋಗನಿದ್ರೆಯಲ್ಲಿ ಇರುತ್ತಾರೆಂಬ ನಂಬಿಕೆ. ಈ ಒಂದು ತಿಂಗಳು ಬೆಳಗ್ಗೆ ಅಪೂರ್ವ ವಾದ್ಯಘೋಷದ ಬಳಿಕ ಪಶ್ಚಿಮ ಜಾಗರ ಪೂಜೆಯನ್ನು ಮಾಡಲಾಗುತ್ತದೆ. ಯೋಗನಿದ್ರೆಯಿಂದ ಭಗವಂತನನ್ನು ಎಚ್ಚರಿಸಲು ಭಕ್ತರು ಮಾಡುವ ಸೇವೆ ಇದಾಗಿದೆ. ಈ ಪೂಜಾ ಆಚರಣೆಯನ್ನು ಮಧ್ವಾಚಾರ್ಯರು ವರಾಹ ಪುರಾಣದಿಂದ ಉಲ್ಲೇಖಿಸಿ ಚಾಲ್ತಿಗೆ ತರಲಾಗಿದೆ. Udupi ಯ ಶ್ರೀಕೃಷ್ಣ ಮಠದಲ್ಲಿ ಬೆಳಿಗ್ಗೆ ಸುಮಾರು ನಾಲ್ಕು ಗಂಟೆಯಿಂದ ವಾದ್ಯಘೋಷ ಅನುಕ್ರಮವಾಗಿ ಶಂಖ, ನಗರಿ, ಡಮರು, ಡೋಲು, ಕೊಂಬು, ಚರ್ಮವಾದ್ಯ, ತಾಸೆ, ಸೂರ್ಯವಾದ್ಯ, ನಾಗಸ್ವರ, ಡೋಲಕ್ನೊಂದಿಗೆ ಚಂಡೆ, ಸ್ಯಾಕ್ಸೋಫೋನ್ ವಾದನ ನಡೆಯುತ್ತದೆ. ಈ ವೇಳೆ ಭಾಗವತರು ಪುರಂದರ ಕನಕ ಮೊದಲಾದ ದಾಸವರೇಣ್ಯ ಹಾಡುಗಳನ್ನು ಉದಯರಾಗದೊಂದಿಗೆ ಹಾಡಿದರು. ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀಪಾದರು ಸೂರ್ಯೋದಯಕ್ಕೆ ಮೊದಲು ಪ್ರಾರ್ಥನೆ ಮಾಡಿ ಕೂರ್ಮಾರತಿಯನ್ನು ಹೊರಗಿನ ಒಂದು ಸುತ್ತು ತಂದು ಶ್ರೀಕೃಷ್ಣ ದೇವರಿಗೆ ಬೆಳಗಿದರು. ಬಳಿಕ ಲಕ್ಷ್ಮೀ ಸನ್ನಿಧಾನವಿರುವ ತುಳಸಿ ಮುಖ್ಯಪ್ರಾಣ ಮಧ್ವಾಚಾರ್ಯರು ಹಾಗೂ ಗರುಡ ದೇವರಿಗೆ ಬೆಳಗಿದರು. ಅನಂತರ ಕಲಾವಿದರು ವಾದ್ಯ ವಾದನವನ್ನು ಜಂಪೆ, ರೂಪಕ, ತ್ರಿಪುಟ ಆದಿ ಸಂಕೀರ್ಣ ತಾಳದೊಂದಿಗೆ ನುಡಿಸುತ್ತಾ ಐದು ಸುತ್ತು ಬರುತ್ತಾರೆ. ಇದೇ ವೇಳೆಗೆ ಭಾಗವತರು ಹಾಡುಗಳನ್ನು ಹಾಡುತ್ತಿರುತ್ತಾರೆ. ವಿದ್ಯುತ್ ಬೆಳಕಿನ ಬದಲು ಸುತ್ತಲೂ ಹಚ್ಚಿರುವ ಹಣತೆಗಳ ಬೆಳಕು ನಯನ ಮನೋಹರವಾಗಿ ಕಾಣಿಸುತ್ತದೆ. ವಿವಿಧ ಬಗೆಯ ವಾದ್ಯ ಪ್ರಕಾರಗಳು, ಹಾಡುಗಳು, ಹಣತೆ ಬೆಳಕಿನ ಸಂಯೋಜನೆ ಈ ಒಂದು ತಿಂಗಳ ಅವಧಿಯಲ್ಲಿ ಶ್ರೀಕೃಷ್ಣ ಮಠದಲ್ಲಿ ನೋಡಲು ಸಿಗುತ್ತದೆ.
ಮೊದಲು ನಾದಸ್ವರದಿಂದ ಬೇರೆ ಬೇರೆ ವಾದ್ಯಗಳಿಂದ ಭಗವಂತನನ್ನು ನಾವು ಎಬ್ಬಿಸಬೇಕು, ಅವನು ಅದನ್ನು ಕೇಳಬೇಕು ಎಂಬುದಾಗಿ ಮನೆಯಲ್ಲಿ ಕೂಡ ನಾವು ನಿಧಾನವಾದ ಮ್ಯೂಸಿಕ್ ಎಲ್ಲ ಇಟ್ಟು ಆ ವಾದ್ಯಗಳನ್ನು ಇಟ್ಟು ಮಕ್ಕಳನ್ನು ಹೇಗೆ ಎಬ್ಬಿಸ್ತೇವೋ ಹಾಗೆ ಆ ವಾದ್ಯಗಳನ್ನೆಲ್ಲ ನಾವು ಆ ಸೇವೆಗಳನ್ನು ನಡೆಸಿದ ನಂತರ ಪರ್ಯಾಯ ಶ್ರೀಪಾದರು ದೀಪವನ್ನು, ದೊಡ್ಡ ಕೂರ್ಮಾರತಿಯ ದೀಪವನ್ನು ಬೆಳಗಿಸುವ ಜೊತೆಗೆ ಎಲ್ಲ ಕಡೆ ಕೂಡ ದೀಪವನ್ನು ಬೆಳಗಿಸುವ ಜೊತೆಗೆ ಈ ಹಬ್ಬವನ್ನು ಆಚರಿಸ್ತಾರೆ.